ಚಂದ ಕಾಣುತ್ತೆ ನೋಡ್ರಿ ಮಳೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರ್ರಿ, ಇವತ್ತು evening routine ಮಾಡತ್ತೀನಿ ನಾನು.
ಸಿಲಿ ಬ್ಯಾಕತ್ರಿ ಗಡ್ ಗಡ್ ಅಂತೇಳಿ
ಈವ್ನಿಂಗ್ ಟು ನೈಟ್ routine ಏನೆಲ್ಲ ಹೇಗೆಲ್ಲ ಇರುತ್ತೆ ಅಂತೇಳಿ ಬಾಗಲಕೋಟೆಯಿಂದ ಬಂದಿದ್ಲಾಗ ನೀವು ನೋಡಿದ್ರಿ.
ಹಂಗೈತ್ರಿ.
ಸಂಜೆಯಿಂದ ಕಂಟಿನ್ಯೂ ಆಗ್ತೈತಿ, ನೋಡ್ಕೊಂಬರ್ರಿ.
ಟೈಮ್ 4:30 ಆತ್ರಿ. ಅಂಗಡಿಗೆ ಹೋಗ್ಬೇಕು ಏನಂತ ರೆಡಿ ಆಗತ್ತಿದ್ನಿ. ಮಳೆ ನೋಡ್ರಿ ಹೆಂಗದ, ಮಳೆ ಜೋರು ಬಂತ್ರಿ. ಮತ್ತು ಇನ್ನೇನು ಟೈಮ್ ಆದಂತ ಕ್ಯಾನ್ಸಲ್ ಮಾಡೋ ಸಾಧ್ಯತೆ ಐತ್ರಿ ನಮ್ಮ ಅಂಗಡಿಗೆ ಹೋಗೋದು. ಈಗ ಕತ್ಲಾಗ್ಯದ ರೀ, ಅವಸರ ಬಾಣಿ ತೆಗೈತಿ. ಹೆಂಗೆ ಮಾಡಿ ಅಂಗಡಿ ಹೋಗ್ಲಿ ಬೇಡ, 4:30 ಆತ.
ಹೆಂಗೆ ಮಾಡ್ತೀರಿ?
ಮಳೆ ಗಡ್ಡು ಗುಡ್ ಅನ್ನೋದೈತಿ, ಆದ್ರೆ ಅರ್ಧ ತಾಸು ಆಗುತ್ತೆ. ಏನು ಮಾಡಲಿ
ನಿಮಗೆ ಗಿರಾಕಿ ಮೇಲೆ ನಿಮ್ಗೆ ಗೊತ್ತಿರ, ನಂಗೆ ಹೆಂಗೆ ಗೊತ್ತಿರ್ತ ಅಂಗಡಿ?
ಮತ್ತು? ಮಳೆ ಬರ್ತಾನೆ ಒಮ್ಮಗಲಿ, ಮತ್ತೆ ನಿಂತ್ರ ಓಕೆ, ಜೋರು ಬಂದ್ರೆ ಬರಲ್ಲ. ಹಂಗಂದ್ರೆ ಎಲ್ಲರೂ ಮಳೆ ನೋಡಿ ಭಾಳ ಮಾಡಂಗಿಲ್ಲ. ನಾ ಬೆಳಗಿಂದ ತೆಗ್ದಿಲ್ಲಲ್ಲ, ಬೆಳಗಿಂದ ಓಪನ್ ಇದ್ರೆ ಅಲ್ಲೇ ಎಲ್ಲ ಐಟಮ್ ಹೊರಗಡೆ ಇರ್ತಿದ್ವಾ. ಬಟ್ ಈಗ ಹೋಳಿ ಇಷ್ಟು ಹೊರಗೆ ಇಡಬೇಕು, ಮತ್ತು ರೆಡಿ ಮಾಡಬೇಕು, ಮತ್ತೊಂದು 2 ತಾಸು ಅಲ್ಲಿ 5 ಆತು, ಮತ್ತು 8 ಗಂಟೆ ಕ್ಲೋಸು.
ಜಗ್ಗಿಸ್ತಿರ್ತಿ. 2 ತಾಸು ಮುಗೀತು.
ಮನೆ ಹೆಂಗೆ ಮಾಡಲಿ ಪಜ್ಜಿ? ಅಂಗಡಿಗೆ ಹೋಗಲೇ ಬೇಡ, ಹೋಗ್ಬಾರ್ದ? ನೀವು ಅವ್ನು ಮಳೆ ಬಂದ್ರೆ ಅಂಗಡಿ ಇವತ್ತು ಒಂದು ದಿವಸ ಅಷ್ಟೇ ಹೋಗ್ಬಾರ್ದ.
ಮಳಿ ಬಂದು ನೀವು ಮನೆಗೆ ಇರ್ಬೇಕು. ಹೆದರಿಕೈತಿ ಮಳಿ ಅಂದ್ರ.
ಮೋಡ ಆಗೈತೆ ಮೇಲೆ, ಭಾಳ ಜೋರು ಮಳೆ ಬರ್ತೈತೆ ಕಡೆ.
ನೀನೆಲ್ಲಿದ್ಯಾ?
ತನ್ವ ಹೆಂಗೆ ಮಾಡ್ಲಿಪ್ಪ ಇವತ್ತು? ಹೋಗ್ಲೇ ಬೇಡ?
ಸರಿ, ನೀವೆಲ್ಲ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೇವೆ.
ಬೇಡ ಬೇಡ ಅಂದ್ರೆ ಬಿಡ್ರಿ, ನನ್ನ ಮಕ್ಳು ಮನ್ಯಾಗ ಇರ್ತೀನಿ.
ನಾನು ಚೆನ್ನಾಗಿದ್ದೀನಿ. ನಿಮ್ಮ
ನೋಡ್ರಿ ಎಲ್ಲ ನೆಲ ವರ್ಷದ ಕ್ಲೀನ್ ಆಯ್ತು.
ಖುಷಿ ಪಡ್ತಾ ಇದ್ಲು ಅಲ್ವಾ? ನಾಳೆ ಅವಳನ್ನು ಕರ್ಕೊಂಡು ಹೋಗೋಣ.
ಸೀರಿಯಸ್ ನಿಂದೇನು?
ಸ್ನೇಹಿತರೆ, ಇನ್ನು ನೋಡ್ರಿ, ಸಂಜೆ ಕೆಲಸ ಎಲ್ಲ ಮುಗೀತು. ಅವ್ರ ಅಂಗಡಿಗೆ ಹೋಗ್ಬೇಕು ಅಂತೇಳಿ 50-50 ಇತ್ತು. ಅದು ಇದು ಮಳೆ ಈ ಕಡೆ ಅದು ಹಂಗೆ ಆಡಾಕತ್ತೈತಿ. 50-50 ಮ್ಯಾಚ್ ಆದಾಗ ಅಂತೈತಿ. 20-20 ಅಲ್ರಿ, ಹೊಸ ಮ್ಯಾಚ್. ಬಂದ್ರು ಬರಲ್ದು, ಹೋಗಿ ಹೋಗಲ್ದು. ಅಂಗಡಿಗೆ ಹೋಗಕ್ಕೆ ಮನ್ಸಾವಲ್ದು, ಬಿಡಕ್ಕೆ ಮನ್ಸಾವಲ್ದು, ಹಂಗಾಗೈತಿ. ಬಿಡಾಕ ಹವಾ ಚಲೋ ಐತ್ರಿ. ಗಿರಾಕಿ ಇರೋ ಟೈಮ್ ಇದ್ದಂಗೆ ಐತಿ, ಥಂಡಿ ಹವಾ ಐತಿ. ಮಳೆ ಬಂದೈತೇನ 2 ತಾಸಿಗೆ ಮಾಡೋ ಸಲುವಾಗಿ ಮತ್ತೆ ಹೋಗ್ಯಾ ತೆಗಿಯ ಇಡ ಅಂಗಡಿಗೆ ಎಲ್ಲ ಚಾಲೂ ಮಾಡೋವೆಲ್ಲ ಇವು ಕಷ್ಟ ರೀ, 2-3 ತಾಸಿನ ಸಲುವಾಗಿ. ಹೀಗಾಗಿ ಮಕ್ಕಳನ್ನ ಅಭಿಪ್ರಾಯ ಕೇಳಿದ್ರೆ ಮಕ್ಳು ಬೇಡ ಪಾಪ ಇವತ್ತು ಮನೆಗೆ ಇರು ಅಂತಂದ್ರೆ, ಹಂಗಾಗಿ ಹೋಗ್ಲಿಲ್ಲ ಅವರು ಮನ್ಯಾಗ. ಅಂದ್ರೆ ನಾಳೆ ಹೋಗಿ ತೆಗಿತೀನಿ ಬಿಡು ಬೆಳಿಗ್ಗೆ ಅಂತ ಅಂದ್ರು.
ಇಷ್ಟತನ ಗಡ್ಡು ಗುಡ್ ಗಡ್ಡು ನೀವು ಆಗಲೇ ವಿಡಿಯೋದ ನೋಡಿದ್ರಿಲ್ಲ, ಮಾಡಾಗಿ ಬಂದಂಗೆ ಆತ್ರಿ. ಬಂದು ಬಂದು ಹೋತು. ಆ ಕಡೆ ಸೈಡ್ ಎಲ್ಲ ಮಳೆ ಆಯ್ತು, ನಮ್ಮ ಬಾಗಲಕೋಟೆಗೆ ಮಳೆ ಆಗಲಿಲ್ಲ ಇವತ್ತು. ನಾ ಈಗ 5:15 ಆಗೈತ್ರಿ, ಜೀವ ಕುದಾತೈತ್ರಿ ನೋಡ್ರಿ. ಚಕ್ಕ ಬಯಲಾತು, ಮಾಡ ಬಯಲಾಗ್ಬಿಡ್ತು.
ನೋಡ್ರಿ ಅಲ್ಲಿ ಹೆಂಗೈತಿ ಮಾಡಾಗೈತಿ.
ನೀವು ನಾವು ಹೋಗಿ ತೆಗೆದ್ರೆ ಆಕಿತ್ತಲ್ಲ ಅಂತ. ಬೆಳಗ್ಗೆ ಚಲೋ ಮಾಡಿ ಅಂದ್ರೆ ಎಲ್ಲ ಐಟಮ್ ಎಲ್ಲ ಹೊರಗಡೆ ಇಟ್ಟು ಬಂದಿರ್ತೇನೆ ರೀ, ಪಾತ್ರೆ ಪಕಡೆಗಳೆಲ್ಲ ಅವನ್ನ.
ಸಂಜೆ ಮತ್ತೆಲ್ಲ ತೆಗೆದು ಹೊರಗಿಡ್ಬೇಕು, ಮತ್ತು ಮಳೆ ಬರಬೇಕು. ಮಳೆ ಬಂದು ನಿಂತ್ರ ಸ್ವಲ್ಪ ಗಿರಾಕಿ ಬರ್ತಾವೆ ರೀ. ಮಳೆ ಕಂಟಿನ್ಯೂ ಇದ್ರೆ ಮತ್ತೆ 2 ತಾಸಿಗೆ ಅಷ್ಟೇ ಅದ್ರೊಳಗೆ ಅಂತ ಆ್ಯಕ್ಚುಲಿ ಬೇಜಾರು ಮಾಡ್ಕೊಂಡಿರಿ ನಾನು. ಹಂಗಂತ ಎಲ್ಲರೂ ಮಳೆ ನೋಡಿ ಬಾಳೆ ಮಾಡಂಗಿಲ್ಲ. ಅದು ಬೆಳಗಿಂದ ಚಾಲು ಇದ್ರೆ ಅದು ಮಾತಾ ಬೇರೆ ಇರ್ತೈತಿ. ಸಾಯಂಕಾಲ ಅಂಗಡಿ ಆಫ್ ಡೇ ಮಾಡಿದ್ನಲ್ರಿ ಇವತ್ತು, ಬೆಳಗ್ಗೆ ಅವ್ರು ಊರಿಗೆ ಹೋದ್ರಲ್ಲ, ಹಂಗಾಗಿ ಸಂಜೆಗೆ ಹೋದ್ರ ಅಂತ ಬಿಟ್ವಿ. ಸ್ವಲ್ಪ ಬಾಗಲಕೋಟೆ ತಿರ್ಗಾಡ್ಕೊಂಬಂದ್ವಿ. ತಿರ್ಗಾಡ್ಕೊಂಬಂದು ಹೋಗ್ಬೇಕಂದ್ರೆ ಬಂದಿರಿ ನಾ ಹೋಗ್ಬೇಕಂತ ಟೈಮ್ಗೆ ಗಡ್ ಗುಡ್ ಗಡ್ ಗುಡ್ ಅಂತ ಗುಡುಗು ಸಿಡ್ಲು ಸೌಂಡ್ ಆಗತ್ತೆ. ಇನ್ನು ಮಳೆ ಬರ್ತಂತ ಕುತ್ಕೊಂಡು ಮಕ್ಳು ಕೇಳಿದೆ, ಮಕ್ಳು ಬ್ಯಾಡ ಪಾಪ ಮಳೆ ಬರುತ್ತೆ ಬೇಡ, ಮಳೆ ಬರುತ್ತೆ ಬೇಡ ಅಂತಂದ್ರೆ ಅದು ಮಳೆ ಬೇರೆ ಕಡೆ ಆತಿಲ್ಲ, ಆಗಲಿಲ್ಲ, ಸುತ್ತಮುತ್ತ ಆತು, ನಮ್ಮ ಕಡೆ ಆಗಲಿಲ್ಲ. ಈಗ ಜೀವ ಜಗಾಗತೈತಿ. ಹೋಗೋದ್ರ ದುಡ್ದಿದ್ನ್ಯಾ ಒಂದು 500 ರೂಪಾಯಿ ಸಂತಕತ್ತೆ ಹೋಗೋದು ಬಿಟ್ಟು ನೋಡೋಕಂದ.
ಪಪ್ಪ ಇವತ್ತು ಹೋಗ್ಬಾರ. ಪಪ್ಪ ರಾತ್ರಿ ಬರುತ್ತೆ ಮಮ್ಮಿ.
ಹಾಂ,
ರಾತ್ರಿ ಬರ್ತದ
ರಾತ್ರಿ ಮಳೆ ಬರ್ತೈತೆ. ಆಯ್ತು,
ಹಾಗಾಗಿ ಈಗ ಸಂಜೆ ಏನಾದ್ರು ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ರೀ. ಅಯ್ಯ ಗಿರ್ಮಿಟ್ಟಿ.
ನಂಗೆ ಮತ್ತೆ
ಹಾಂ, ಇವತ್ತು ಈಗ ಗಿರ್ಮಿಟ್ಟಿ ಮಾಡ್ತೀನಿ ರೀ, ಚಹಾ ಮಾಡ್ತೀನಿ. ಹಾಂ, ಗಿರ್ಮಿಟ್ಟಿ ಚಹಾ ಇವತ್ತು ಸ್ನ್ಯಾಕ್ಸ್.
ಚಾ ಪಾರ್ಟಿ ಮಾಡತ್ರಿ. ಹೊರಗೆಲ್ಲ ಹೋಗಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಮಳೆ ಸ್ವಲ್ಪ ಮಾಡ್ನೈತೆ, ಯಾವಾಗ ಬರ್ತದೆ ಗೊತ್ತಿಲ್ಲ. ಆಲ್ರೆಡಿ ಮತ್ತೆ ಆಗಲ್ಲಿ ತಿರ್ಗಾಡ್ಕೊಂಡು ಬಂದ್ವಿಲ್ರಿ ಬಾಗಲಕೋಟೆಗ.
ಹಾಂ, ಅದಕ್ಕೆ ಕೂಡ ಬಂದ್ವಿ ರೀ.
ಹಂಗೆ
ಮಧ್ಯಾಹ್ನ ಊಟ ಅಲ್ಲೇ ಆಯ್ತು, ಅಂದ್ರೆ ಲೈಟಾಗಿ ನಾಷ್ಟ ಆಗೈತಿ, ಊಟ ಏನು ಮಾಡಿಲ್ಲ. ಈಗ ಸ್ನ್ಯಾಕ್ಸ್ ತಿಂದ್ಬಿಟ್ರೆ ರಾತ್ರಿಗೆ ಬೇಗ ಅಡ್ಗೆ ಮಾಡ್ಕೊಳಕ್ಕೆ ಬರ್ತೈತಿ. ಈಗ ಹೋಗಿ ನಾನು ಮಾಡ್ಕೊಂಬರ್ತೀನಿ ರೀ ಹೋಗಿ ಗಿರ್ಮಿಟ್ಟಿನ.
ಓಕೆ.
ಗಿರ್ಮಿಟ್ಟೆ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ಳಲ್ಲ ರೀ. ಮೊನ್ನೆರ ಇದು ಎಲ್ಲ ಇದು ರೆಸಿಪಿ ಚಾನಲ್ ಅಪ್ಲೋಡ್ ಮಾಡೀನಿ, ಬೇಕಾದ್ರೆ ಹೋಗಿ ನೋಡಿರಿ. ಮಸ್ತಂದು ಮಸ್ತ್ ಆಗಿರ್ತೈತಿ ಗಿರ್ಮಿಟ, ಉತ್ತರ ಕರ್ನಾಟಕ ಭಾಳ ಫೇಮಸ್ ರೀ. ಯಾಕ್ರಿ? ಈಗ ನೋಡ್ರಿ ಸ್ನ್ಯಾಕ್ಸ್ ತಿನ್ನಾಕತ್ತಾರ ಮೂವರು ಕುತ್ಕೊಂಡು. ಏ ತನು ಹೆಂಗಾಗ್ಯವು? ಏ ತನು ಹೆಂಗಾಗ್ಯವು? ಹ್ಞೂ ಅಂತ್ರಿ.
ಹ್ಞೂ ಹ್ಞೂ
ಹ್ಞೂ, ಗೋಣ ಹಾಕ್ಬಿಡೋದನ್ನ ಆ ಕಡೊಮ್ಮೆ ಈ ಕಡೊಮ್ಮೆ.
ತಿನ್ನು.
ತಿನ್ಕಂದ ಬೇಬಿ ತಿನ್ನು. ಈ ಹುಡುಗಗ ನಿದ್ದೆ ಜಗಳ ಬಂದೈತ್ರಿ, ಕೈ ಉರ್ಕೊಂಡು ತಿನ್ನಾಕತ್ತೈತಿ ಜಗಳ ಮಾಡ್ಕೊತ.
ಸ್ಕೂಲ್ ಸುಟ್ಟಿ ಕೊಟ್ಟು ಬರೇ ಆಟ ಆಟ ಆಡ್ಕೊಂಡು ಬಿದ್ದಾನ್ರಿ, ಮಾತು ಕೇಳತ್ತಿಲ್ಲ.
ಹಾಂ, ಹೌದೇನ? ಮಾತು ಕೇಳ್ತಿಲ್ಲ ನನ್ನ ಪಪ್ಪ. ಛೇ, ಅವ್ರ ಸ್ಕೂಲ್ಗೆ ಹೋಗಿ ಹೇಳ್ಬರ ಅಂತಡಿ ಮನು. ಪಪ್ಪನ ಸ್ಕೂಲ್ಗೆ ಹೋಗಿ ಹೇಳ್ಬರಾನ? ಹಾಂ, ಈಗ ಚಾ ಕಿಡ್ತೀನಿ ರೀ, ಅವ್ನು ತಿನ್ನತ್ಲೆ ಚಾ ಮಾಡ್ಕೊಂಬರ್ತೀನಿ.
ಚಾ ಮಾಡಿ ಪಟ್ಟ ಚಾ ಚಾ ಚಾ.
ಹ್ಞೂ,
ನೋಡ್ರಿ ಟೈಮ್ 8 ಗಂಟೆ ಆಗೈತಿ.
ನಾನು ಇಲ್ಲಿದ್ದೆ.
ಇಲ್ಲ ನಾನೇ ಹೇಳ್ತೀನಿ ಬಿಡ, ಅವ ಹೇಳ್ತಾನೆ ನೀನು.
ಬ್ಯಾಡ ಬಿಡು ಕಂದ ಸುಮ್ಮನೆ.
ಅಯ್ಯೋ ಕಣ್ಣ ನೀರು ಹಾಕಿ ಬಂದವು, ಏನು ಕಣ್ಣ ನೀರು ಹಾಕಿ ಬಂದವು?
ಉಳ್ಳಾಗಡ್ಡಿ ಎಲ್ಲ ಅತ್ತೆ ಅಲ್ಲಿ ಆಮೇಲೆ ಇಲ್ಲಿ ಬಿಟ್ಟಿವಿ.
ಅಯ್ಯೋ ಅಯ್ಯೋ, ಇಲ್ಲಿ ಓಡಾಡಿ ಹೆಚ್ಚಾಗತ್ತೀನಿ ರೀ. ಸ್ವಲ್ಪ ಬಂದು ನಿಂತಿದ್ದ, ಕಣ್ಣ ನೀರು ಬಂದು ಅಂತ ಮಕ್ಕ ತೊಗೊಂಡು ವೇಲ್ ತೊಗೊಂಡು ಒರ್ಸ್ಕೊಂಡ ಅಂತ. ನಡಿ ಸಾಕು.
ಮಮ್ಮಿಂದ ಇದು.
ಈಗ ನೋಡ್ರಿ, ಗಂಡ ಹೆಂಡತಿ ಕೂಡ ಅಡುಗೆ ಮಾಡಾಕತ್ತೀವಿ. ಒಂದು ರೆಸಿಪಿ ಮತ್ತು ಒಂದು ಊಟಕ್ಕೆ ಈಗ ಬೇಕಲ್ರಿ. ಮನ್ಯಾಗಿದ್ದ ಇಂಥದ್ರ ಮಾಡ್ಕೊತೀನಿ ನಾವು ಒಟ್ಟಿಗೆ ಅಂದ್ರೆ ಟೇಸ್ಟ್ ಇರ್ತೈತೆ ಅಂತ ನನ್ನ ಹೆಂಡತಿ ಹೇಳಿದ್ಲು. ಸ್ಪೆಷಲ್ ರೀ ಎರಡು ಇವತ್ತು. ಏನು ಮಾಡ್ತೀವಿ ಅಂತಿ?
ಮೆಂತ್ಯ ಪಲಾವ್.
ಮೆಂತ್ಯ ಪುಲಾವ್.
ಆಮೇಲೆ ಹಾಂ, ಮೆಂತ್ಯ ಪಲಾವ್ ಮತ್ತು ಇದು ಏನು ಇನ್ನೊಂದು
ಹ್ಞೂ,
ಅನ್ನ ಸಾರು.
ತಾಲಿಪಟ್ಟು. ತಾಲಿಪಟ್ಟು ಮಾಡತ್ತೀವಿ ರೀ.
ತಾಲಿಪಟ್ಟು ಮಾಡಾಕತ್ತೀವಿ.
ಹಾಂ,
ತಾಲಿಪಟ್ಟಿಗೆ ಸಪ್ರೇಟ್ ಈ ಥರ ಹಿಂಗೆ ಹೆಚ್ಚಿನ ರೀ.
ಆಮೇಲೆ ಎರಡು ರೆಸಿಪಿನೂ ರೆಸಿಪಿ ಚಾನಲ್ಲೇ ಅಪ್ಲೋಡ್ ಮಾಡ್ತೀವಿ ನೋಡ್ರಿ.
ಇದು ಹ್ಞೂ ರೀ.
ಮಸ್ತಾಗಿರೋಂಥ ಊಟ ಇವತ್ತು ರಾತ್ರಿ.
Okay, all right.
ನಮ್ಮ ಯಜಮಾನ್ರು ಹೇಳ್ಯಾರ ಕೇಳ್ರಿ, ಎಷ್ಟು ದಿನದ ಅಡ್ವಾನ್ಸ್ ಅಡುಗೆ ಮಾಡಿಡಕ್ಕೆ ಸಾಧ್ಯನೋ ಮಾಡಿಡ್ತಾರ ಅವರು.
ಹ್ಞೂ
ನಾಳೆ ನೀರು ಬರ್ತಾವ್ರಿ, ಅದಕ್ಕೆ ಬೆಳಗ್ಗೆದ್ದು ನಾಷ್ಟ ಸೇರಿ ಮಾಡಿಬಿಡು ಮೆಂತ್ಯ ಪಲಾವ್ ಅಂತ ಹೇಳ್ಯಾರ.
ಹ್ಞೂ ಮತ್ತು ಬೆಳಗ್ಗೆ ನಾಷ್ಟ ತಪ್ಪತೈತಿ ಈಗ ಜಾಸ್ತಿ ಮಾಡಿಬಿಟ್ರೆ,
ಬೇಕು.
ಹೌದಿಲ್ಲ?
ಎಂಥ ಮುಂದಾಲೋಚನೆ ಏನಪ್ಪಾಜಿ?
ಮುಂದಾಲೋಚನೆ. ಹ್ಞೂ ಹೌದು. ಮತ್ತು ನಾನೇ ಹೆಲ್ಪ್ ಮಾಡತ್ತೀನಿಲ್ಲ, ಒಬ್ಬೇಕಿದ್ರೆ ಹಿಂಗೇ ಕಷ್ಟ ಆಗ್ತಿತ್ತು.
ಬರ್ತವೇನು ಪಪ್ಪ?
ಏನಪ್ಪ?
ಮತ್ತೆ ಬೆಲ್ಲಿ ನೀ ಬರ್ತವೇನು?
ಹ್ಞೂ ಹ್ಞೂಪ್ಪ, ಅದಕ್ಕೆ ಬರ್ತಾವಲ್ಲ, ಅದಕ್ಕೆ ಜಲ್ದಿ ಅಡುಗೆ ಮಾಡತೈತಿ.
ಹಾಂ, ಏನಲ್ಲ ಬರ್ತಾವು.
ಈಗ ರಾತ್ರಿ ಇಟ್ಟು ಮಾಡ್ತಾಳೆ ಅಡುಗೆನ. ಬೆಳಗ್ಗೆ ಎದ್ದು ನೀರು ತುಂಬಿಸ್ಬಿಡ್ತಾಳೆ ಆಕಿ ಮನೆ ಮನೆ ತುಂಬ.
ಮತ್ತೆ ತುಂಬ ಓಡಾಡಿ ನೀರು ಇಟ್ಬಿಡ್ತೀನಿ.
ಹ್ಞೂ
ಮೇಲ್ ಮೇಲೆ ಸಿಂಟ್ಯಾಕ್ಸ್.
ಅದ್ರ ಸಂಬಂಧ ಎರಡು ಹೊತ್ತಿಗೆ ಪಲಾವ್ ಮಾಡ್ತಾಳ್ರಿ.
ಪಪ್ಪ, ಪಪ್ಪ, ಮೇಲೆ
ತಾಲಿಪಟ್ಟೆ ಒಂದಿಷ್ಟು ನೋಡೋಣ ಏನಾಗೈತೆ ಅಂತೇಳಿ. ಹಾಂ, ಏ ತನು, ಏನು ಆಟ ಆಡ್ಲಾಕತ್ತಿ ನೀನು?
ಕ್ಯಾಪ ತಂದಿ ಕೊಡ್ಲಿ ಬಟ್ಲೆ ಕೊಡ್ಲಿ.
ನೋಡ್ರಿ, ನಮ್ಮನು ಲೆಮನ್ ವಿತ್ ಸ್ಪೂನ್ ಆಟ ಆಡತ್ತಾನ. ಇಂಗ್ಲೀಷ್ ಏನಂತಾರೆ, ಲಿಂಬೆ ಹಣ್ಣ ಚಮಚದ ಇಟ್ಕೊಂಡು ಬರೋ ಆಟ. ಅವ್ರ ಮಮ್ಮಿಗೆ ಇದನ್ನ ಸುವರ್ಣ ಸೂಪರ್ ಸ್ಟಾರ್ ಒಳಗೆ ಮಾಡಿಸ್ಯಾರೇನು ಶಿಲ್ಪ?
ಇಲ್ಲ, ಇದಲ್ಲ.
ಹಾಂ, ಸುವರ್ಣ ಸೂಪರ್ ಒಳಗೆ ನೋಡಿದ್ದೆ ನಾವು ಇದನ್ನ ಆಟ ಗೇಮ್ ಆಡ್ತಿದ್ರೆ.
ಹಾಂ ಹಾಂ, ಮಾಡ್ಸಿದ್ರಲ್ಲ, ಹೋಗಿ ಬುಟ್ಟಿಗೆ ಹಾಕದು.
ಹ್ಞೂ, ಅಯ್ಯೋ, ಕೆಳಗೆ ಬಿಡಿಸಿದಲ್ಲ. ಹ್ಞೂ,
ಔಟ.
ಹೌದು, ಹುಲಿಯಾ ಒಂದು ಒಂದು ಹೌದಾತ.
ಒಂದು ವಾಟ.
ಅಲ್ಲಿ ಸ್ಟೇಟ್ ಹಾಕ್ಬೇಕು ನೀನು. ಹ್ಞೂ, ಬಾ.
ಪಪ್ಪ, ಪಪ್ಪ, ಇಲ್ಲಿ ಒಂದು ಆಚೆ ಬೆಟ್ಟ ಹಿಂದೆ ಹಿಂದೆ ತಲಿಸಿ.
ಓಪ. ಬಂದ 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 ಬಂದ. ಹಾಂ, ವೆರಿ ಗುಡ್. ನಿಮ್ಮ ಸ್ಕೂಲ್ ಆಡ್ಸಿರ್ ಮನ್ವಿತಿದ್ದೀನ?
ಇಲ್ಲ, ಅವಾಗ ಹಚ್ಚಿದ.
LKGದಾಗ, UKG ಒಳಗೆ ಆಡ್ಸಿಲ್ಲ?
ಹಾ, LKG ಇದ್ದಾಗ ಹಚ್ಚಿದ, ಗೆಲ್ಲಿಲ್ಲ.
ಗೆಲ್ಲಿಲ್ಲ. ಅವಾಗ ಪ್ರಾಕ್ಟೀಸ್ ಇರಲಿಲ್ಲ, ಸಣ್ಣ ಇದ್ದು ಪ್ರಾಕ್ಟೀಸ್ ಆಗಿರಲಿಲ್ಲ ನಿಂಗೆ ದೊಡ್ಡವಾಗಿಲ್ಲ. ನಿಮ್ಮ ಮಮ್ಮಿಗೂ ಸುವರ್ಣ ಸೂಪರ್ ಸ್ಟಾರ್ ಒಳಗೆ ಇದನ್ನ ಆಡ್ಸಿದ್ರು. ಯಾವ ಆನಿಟ ಶಿಲ್ಪ ನಿಂಗೆ? ಕಿತ್ಲೆ ಅನ್ನಲ್ಲ, ಆರೆಂಜ್ ಆನಿಟ
ಹಾಂ.
ಏ ಬಾಲ್.
ಆಡ್ಸಿದ್ರು. ಬಾಲ್ ಎಲ್ಲ ಅಣ್ಣ ನಿಂಗೆ ಆಟ ಆಡ್ತಾನ್ರಿ ಇವತ್ತು. ನಾವು ಅದನ್ನೆಲ್ಲ ನನಗೆ ತೋರ್ಸಾತಾನೆ ಇವತ್ತು. ಇವ ಇಲ್ಲಿ ಕುಂತಾರೆ ಇವ್ರು ಸರ್. ಇವ್ರು ಸರ್ ಹೇಳ್ರಿ. ಹಾಂ ರೀ.
ನಾನು ಮಣ್ಣು ಇಲ್ಲಿ ಮೊಟ್ಟೆ ಹಾಕಿತ್ತ, ನಾನಿಂದ ಹಿಂದೆ ಹಿಂದೆ ತಲಿಸ್ ತಲಿಸ್ ನಾ ಮೊಟ್ಟೆ ಹಾಕಿ.
ಹ್ಞೂ, ಸೂಪರ್. ನೀ ಏನು ಮಾಡ್ತೀಪ?
ಮಣ್ಣು ಮೊಟ್ಟೆ ತೊಗೊಂಡು ಬಂದು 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 ಹಾಕುತ್ತಾ ನಾನು ಮೊಟ್ಟೆ ಇದು ಮಾಡ್ತೀನಿ.
ಹಾಂ, ಮೊಟ್ಟೆ ಎಗ್ ಮಾಡ್ತಿ. ಇವು ಮೊಟ್ಟೆ ಅಂತ್ರಿ, ಅವ ಮೊಟ್ಟೆ ತಂದು ಹಾಕ್ತಾನಂತ.
ಅಲ್ಲ, ನಾನು ಮೊಟ್ಟೆ ಆಮ್ಲೆಟ್ ಮಾಡಿ.
ಅವ ಮೊಟ್ಟೆ ಆಮ್ಲೆಟ್ ಮಾಡ್ತಾನೆ ರೀ. ಆಮ್ಲೆಟ್ ಮತ್ತು ಮೊಟ್ಟೆಲ್ಲೇ ಮಾಡ್ತಾರಲ್ಲ, ಲಿಂಬೆಹಣ್ಣಲ್ಲಿ ಮಾಡ್ತಾರೆ ನಮಗೆ. ಇವ ಮೊಟ್ಟೆ ನೀನು ಪಾಪ ಅದನ್ನ ತೊಗೊಂಡು ಬಂದ್ಬಿಡು ಬೇಗ ಅದೊಂದು.
ಪಾಪ, ಏನಿದು ಒಂದ?
Very good. ಆ ಕಡೆ ಟಿವಿ ಓದರಾತೈತ್ರಿ, ಈ ಕಡೆ ತನು ಮನೆ ಜೊತೆ ನಾ ಆಟ ಆಡತ್ತೀನಿ ರೀ ಮನ್ಯಾಗಿದ್ನಲ್ಲ ಇವತ್ತು. ವಾ, ವೆರಿ ಗುಡ್, ಸೂಪರ್. 5 ಹಾಕಿದಿ. ತಮಾನ್ ಏನದ? ತಮಾನ್ ಅಂತೀರಿ, ತಮಾನ್.
ಈಗ ಅಡ್ಗೆ ಮಾಡ್ತೀನಿ ಸರ್ ಕೊಂಡೆ.
ಓಕೆ, ಅಡುಗೆ ಮಾಡ್ತೀಯಾ? ಅಡುಗೆ. ಏನು ಮಾಡಾಕತ್ತೀರಿ ಮೇಡಮ್ರ?
ಮೆಂತ್ಯ ಪಲಾವ್ ರೈಸ್ ಅಕ್ಕಿ ತೊಳೆಯತ್ತೆ.
ಮೆಂತ್ಯ ಪಲ್ಯ ಮಾಡಾಕತ್ತಿ?
ಮೆಂತ್ಯ ಪಲಾವ್.
ಮೆಂತ್ಯ ಪಲಾವ್.
ಪಲ್ಯಕ್ಕೆ ಅಕ್ಕಿ ಹಾಕಿ ತೊಳಿಬೇಕು.
ಮೆಂತ್ಯ ಪಲಾವ್ಗೆ ರೈಸ್ ತೊಳಾಕತ್ತಿ.
ಕರ್ಬೂಜ ಗಿಡ ನೋಡ್ರಿ, ಬಳ್ಳಿ ದೊಡ್ಡದಾಗತ್ತೆ ಗಿಡ.
ಕರ್ಬೂಜ ಬಳ್ಳಿ ನೋಡ್ರಿ, ಮನೆಯದು ಹಾಕಿದ ಬೀಜ ಅದು.
ಬಳ್ಳಿನ ಗಿಡ ಕರ್ಬೂಜ ಬೆಳೆದು.
ಬಳ್ಳಿ ಇರ್ತಾವೆ ಕರ್ಬೂಜ, ಕಲ್ಲಂಗಡಿ ಬಳ್ಳಿ
ಹೌದಾ?
ಗಿಡ ಅಂತ ಏನು.
ನಂಗೆ ಅಷ್ಟು ಕಮ್ಮಿ ಇಲ್ಲ ನೋಡಿ ಗಿಡನ ಬೆಳೆ ಅನ್ನೋದು.
ಅದಕ್ಕೆ ಸಣ್ಣವ್ರಿದ್ದ ಹೊಲ್ಕ್ ಹೋಗ್ಬೇಕಂತ ಹೇಳೋದು.
ಅದು ಎಲ್ಲಿ ನೋಡಿ ಗೊತ್ತಾತ್ ನನಗೆ, ಓ ಇದು ಬಳ್ಳಿ ಅಂತ.
ಯಾವ ಸ್ಕೂಲ್ ನಿಮ್ಮದು?
ಯಾರು ಅದಾರೇನ್ರಿ ಕಲ್ಲಂಗಡಿ ಹಣ್ಣನ ಮತ್ತು ಕರ್ಬೂಜ ಹಣ್ಣನ ಪಾಟ್ನ್ಯಾಗ ಬೆಳೆಸೋರು?
ಅಲ್ಲಿ ಹೊರಗನ ಮನೆ ಎರಡು ಬೇವಿನ ಬೀಜ ಹಾಕೊಂಡು ಹುಟ್ಟ್ಯಾವು.
ಹಾಂ, ಅವು ಹುಟ್ಟಿವು ಅಲ್ಲಿ ಹೊರಗೆ ಬೆಳಿಗ್ತವೆ.
ಗಿಡ ಬಸ ಭಾಳ ಇಷ್ಟ ಅವಂಗ ಮನುಗ.
ಓನೇ ಇದಿಲ್ಲ. ಹಾಂ, ಆಯ್ತು, ಈಗ ಅಕ್ಕಿ ಹಾಕಿದ್ ಕುದಿ ಬಿದ್ದಲ್ಲ, ಜೋರಾಯ್ತು ರೀ.
ಕುದಿ ಬಂದಿಲ್ಲ, ಜೋರು ಇಟ್ಟಿದ್ದಿಲ್ಲ ಗ್ಯಾಸ್. ರೆಸಿಪಿ ಮಾಡತ್ತಾಳ್ರಿ ಮೇಡಮ್ ಹಿಂಗೆ ರೆಸಿಪಿ ಐತಿ. ಈಗ ನಾವು ಲಾಗ್ ಮಾಡಾಕತ್ತೀವಿ.
ಪಾಪ, ನನ್ ಬಿಡ್ದ ಇದೆ ಬಾ.
ಏನು ಕಂದ ಇವಂದು ಈ ಕಡೆ ಇಡ್ಬೇಕು. ಏನ ನೀವೇನು ಮಾಡತ್ತೀರಿ ಸರ?
ಆಮ್ಲೆಟ್.
ಆಮ್ಲೆಟ್.
ಆಮ್ಲೆಟ ಮೊಟ್ಟೆ ನಾವು.
ಆಮ್ಲೆಟ್ ಮಾಡೋ ಹುಚ್ಚು ಭಾಳ ಐತೆ ಅವ್ರ ಇಬ್ಬರಿಗೆ. ಕಲ್ಸೋದೇ ಕಲ್ಸೋದ ಮೊಟ್ಟೆ ಹಾಕಿ.
ಹ್ಞೂ
ನಾನು ಆಮ್ಲೆಟ್ ಮಾಡಾಕ್ತಿದ್ರ ಬಂದ್ ಮಮ್ಮಿ ನಾ ಕಲ್ಸ್ನೆ ನಾ ಕಲ್ಸ್ನೆ.
ಹ್ಞೂ ಹ್ಞೂ ಬಾರಿ ಬಿಡಪ್ಪ, ಇವನು ಅಡುಗೆ ಮಾಡತ್ತಿ. ಈ ಕಡೆ ಇಲ್ಲಿ ಅಡುಗೆ ಆಗತ್ತೈತ್ರಿ, ಆ ಕಡೆ ಅಲ್ಲಿ ಅಡುಗೆ ಆಗತೈತಿ. ಬಾರಿ ಬಾರಿ ಅಡುಗೆ, ಸ್ಪೆಷಲ್ ಸ್ಪೆಷಲ್. ಸಾಕು ಬಿಲ್ಲು. ಅಯ್ಯೋ, ಅವ್ರು ಬಾ ಒಂದಕ್ಕೆ ಮಕ್ಕೊಂತಾರಲ್ಲ ಅವ್ರು, 12ನ ಒಂದೇನ
ಇಲ್ಲ, 12 ಗಂಟೆ ಹೋಗ್ತೀನಿ. ಇಲ್ಲ ಅಂದ್ರೆ 12:30ಗೆ ಹೋಗ್ತೀನಿ.
ಮಕ್ಕಂದಿರ್ ನೀಲೆ ಒಂದು ಕೇಳ್ತಾರೆ ಮತ್ತೆ ಅವ್ರು.
ಬೆಳಗ್ಗೆ 7:30ಗೆ.
ಸರಿ, ಹಿಂದಕ್ಕೆ ಸರ್ ಮಾತಾಡ್ಲಿ. ಸರಿ, ದೂರ ಕುಂದ್ ಮಾತಾಡ್, ಚೆನ್ನಾಗ ಅಷ್ಟು ಕುಂದ್ ಮಾತಾಡ್ರಿ. ಇಲ್ಲ ಬಂದು ಕರ್ಕೊಂಡು ಹೋಗ್ಲಿ ಇವ್ರಿಬ್ರನ್ನ.
ಇಲ್ಲ ಇಲ್ಲ.
ಬಾ ಅಂತ ನೋಡು ಕೆಂಪಿಗೆ. ನೋಡ, ಅವನ್ನ ಕರ್ಕೊಂಡು ಹೋಗ್ಬೇಕಂತ ಬಾ.
ರಾತ್ರಿ ಊಟಕ್ಕೆ ಮೆಂತ್ಯ ಪಲಾವ್ ರೆಡಿ ಆಯ್ತು ಸ್ನೇಹಿತರೆ. ಸಖತ್ ಅಂದ್ರೆ ಸಖತ್ತಾಗೈತೆ ಟೇಸ್ಟ್ ವೈಸ್. ಈ ರೆಸಿಪಿ ಮಾಡೋದು ಹೆಂಗಂದರೆ, ನಾನು ರೆಸಿಪಿ ಚಾನಲ್ ಶೇರ್ ಮಾಡ್ಕೊಂಡಿರ್ತೀನಿ, ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ ಒಳಗೆ ಹೋಗಿ ಚೆಕ್ ಮಾಡಿರಿ ಸ್ನೇಹಿತರೆ. ಇದನ್ನ ಅಪ್ಲೋಡ್ ಮಾಡಿದ ಮೇಲೆ ನಾನು ಲಿಂಕ್ ಶೇರ್ ಮಾಡ್ತೀನಿ, ಪಿನ್ ಮಾಡಿರ್ತೀನಿ ಕಮೆಂಟ್ ಬಾಕ್ಸಲ್ಲಿ, ಹೋಗಿ ನೋಡಿರಿ. ಭಾಳ ಅಂದ್ರೆ ಭಾಳ ಸಖತ್ತಾಗೈತೆ ಟೇಸ್ಟ್ ಮಾತ್ರ.
ಈಗ ರಾತ್ರಿ ಊಟ ಮಾಡಾಕತ್ತಿದ್ವಿ ಎಲ್ಲರೂ ಸೇರಿ. ಮಳೆ ಏನು ಬರಲಿಲ್ಲ, ಸುಮ್ಮನೆ ಅದು ಆ ಥರ ಬಂದರ್ಗತೆ ಮಾಡ್ತು, ಆದ್ರೆ ಮಳೆನೇ ಬರಲಿಲ್ಲ. ಬೇಜಾರಾಯಿತು. ಹೋಗಿದ್ರೆ ಅಂಗಡಿ ಹೋಗ್ತಿದ್ದೆ, ದುಡಿಮೆ ಇದಾಯಿತು ಅಂತ ಅನ್ನಕತ್ತಿದ್ರು. ಬೇಜಾರು ಮಾಡ್ಕೊಂಡ್ರು ಯಜಮಾನ್ರು. ಆದರೆ ಮಕ್ಕಳು ಭಾಳ ಹಠ ಮಾಡಿದ್ರು, ಇರು ಪಪ್ಪ ಹೋಗಬೇಡ, ಇರು ಇರು ಅಂತೇಳಿ. ಅವ್ರಿಗೆ ಹೆಚ್ಚಿಗೆ ಇಲ್ಲ, ಹೆಚ್ಚಿಂದ ಏನೂ ಇಲ್ಲ ಅಂತೇಳಿ ಇದ್ರು ನೋಡಿರಿ.
ಏನು ತಂದ? ಎಗ್ ಆಮ್ಲೆಟಾ? ಇದ್ರೊಳಗೆ ಎಗ್ ಆಮ್ಲೆಟ್ ಅಂತ ಮಾಡ್ಕೊಂಬಂದ ನೋಡ್ರಿ ತನು. ಸೂಪರ್ ಮಗನೇ, ಒಲಿ ಮೇಲೆ ಮಾಡಿದಿ, ಸೊಪ್ಪ ಮೇಲೆ ಮಾಡಿದಿ,
ಇಲ್ಲ,
ಗ್ಯಾಸ್ ಮೇಲೆ ಮಾಡ್ಕೊಂಬಂದಿ. ಮತ್ತೆ ಇದನ್ನ ಯಾಕೆ ಮುಚ್ಚಿ ಆರ್ತದಂದು ಮುಚ್ಚೇನ? ಎಗ್ ಆಮ್ಲೆಟ್ ಏನೇ ಇದೆ? ಬರ್ರಿ, ಯಾರೇ ಬೇಕು ಎಗ್ ಆಮ್ಲೆಟ್ ಅಂತ ತನ್ಮಯ ಮಾಡ್ಯಾನ, ತಿನ್ಬರ್ರಿ. ವಾವ್, ಎಲ್ಲೋ ಎಗ್ ಆಮ್ಲೆಟ್. ಹಾಂ, ಏನು ಪಸಕರದ ಎದ್ದು ಆಮ್ಲೆಟ್ ಮಾಡಿದಿ? ಬರ್ರಿ, ನಮ್ಮ ತನು ಎಗ್ ಆಮ್ಲೆಟ್ ಮಾಡ್ಯಾನ.
ತೋರ್ಸ್ರಿ, ಎಗ್ ಆಮ್ಲೆಟ್ ಓಪನ್ ಮಾಡಿ.
ಏ ಬಾ, ತೋರ್ಸ್ ಬಾ ಇಲ್ಲಿ ವಿಡಿಯೋಗ.
ಏನ್ ಮಾಡ್ಯಾನ ನೋಡ್ರಿ. ಏ, ಮೊಟ್ಟೆನ ಇಟ್ಬಿಟ್ಟಾನಲ್ಲ.
ವಾ, ಎಲ್ಲೋ ಎಗ್ ಆಮ್ಲೆಟ್.
ಎಲ್ಲ ಆಮ್ಲೆಟ್ ಇಟ್ಬಿಟ್ಟಾನ.
ಅಲ್ಲೇನು ಹಂಚ ಮೇಲೆ ಹಾಕ್ಯಪ್ಪ ಆಮ್ಲೆಟ್ ಇನ್ನೊಂದು.
ಇನ್ನು ಇನ್ನು ಹಿಂಗೆ ಕಲ್ಸಾಕತ್ತಂತಡಿ.
ಅಲ್ಲ, ಇಲ್ಲ, ಅವನು ಪುಳ್ಯ ಚಟ್ಟಲ್ಲ.
ಹೌದಲ್ಲ?
ಏನಂತ?
ಪುಳ್ಯ.
ಪುಡಿ ಉದುರ್ಸಾಕ್ತಾನಂತೆ.
ಪುಡಿ ಉದುರ್ಸಾಕತ್ತಿ? ಎಗ್ ಆಮ್ಲೆಟ್ ಮೇಲೆ ಪುಡಿ ಉದುರ್ಸಾಕತ್ತಿ?
ಹೌದ್ ಬಿಡಪ್ಪ, ಆಯ್ತು ಬಿಡು ಆಮ್ಲೆಟ್ ಆಯ್ತು.
ಬಾರಿ ಬಿಡಪ್ಪ. ನೋಡ್ರಿ ತನು ಆಮ್ಲೆಟ್ ಮಾಡ್ಯಾನ.
ಕಮೆಂಟ್ ಮಾಡ್ರಿ, ಎಗ್ ಇಲ್ ಬಿಟ್ರೆ ಬೇರೆ ಎದ್ರಲ್ಲೇ ಆಮ್ಲೆಟ್ ಮಾಡ್ತಾರನ ಕೇಳ್ರಿ ನಮ್ಮ ತನು ಎಗ್ ಆಮ್ಲೆಟ್ ಅಂತ.
ಹ್ಞೂ ಹ್ಞೂ
ಬೇರೆ ತಿನ್ನೋ ಎತ್ತವ.
ಬೇಬೆ ತಿನ್ನು, ಆರ್ತವು.
ಹಾಂ, ತಿಂತೀನಪ್ಪ, ಬೇಗ ಬೇಗ ತಿಂತೀನಿ ನಾನು.
ನಮ್ಮ ತನು ಆಟ ನೋಡ್ರಿ ಚೆನ್ನಾಗಿ.
ಹ್ಞೂ ಅವ್ರ ಪಪ್ಪ ಗೊತ್ತಲ್ಲ, ಪಪ್ಪ ತೋರ್ಸಾತನ. ಹಿಂಗೆ ಆಡ್ದಂದೆ ನಾನು.
ಹಾ, ಆಡ್ತಾನ.
ಇನ್ನು ಕ್ರಿಕೆಟ್ ಇರ್ತಾನ,
ಕಿರ್ಕಿರಿನೂ ಮಾಡ್ತಾನ, ಆಟನೂ ಆಡ್ತಾನ, ಎಲ್ಲ.
ಜಗಳನೂ ಮಾಡ್ತಾನ ಮಕ್ಕಳ.
ಮಕ್ಳು ಹಂಗ ಒಂದನ್ನ ಮಾಡಲ್ಲ ಅವ್ರು, ಎಲ್ಲಾನು ಮಾಡ್ತಾರ.
ಹೌದಾ ತನು? ಎಲ್ಲನೂ ಮಾಡ್ತೀನಿ ನೀನು, ಜಗಳನೂ ಮಾಡ್ತಿ, ಆಟನೂ ಆಡ್ತಿ. ಈಗ ನೋಡ,
ಜಗಳನು ಮಾಡ್ತಾನ. ಇಲ್ಲ ನೋಡಿ, ಪಪ್ಪ ನೋಡಿಲ್ಲ ಹೆಂಗಂತ.
ಫೋನಿಂದ ಮಾತಾಡ ಜೋರು ಇರ್ತೈತೆ, ಕ್ಯಾಮ್ರಾದಾಗ ಮಾತಾಡಂಗಿಲ್ಲ.
ಮನಿ ತಗೊಂಡು ಅಂತ.
ಮನಿ ತಗೊಂಡ್ರ ಅಂತ ಪಾರ್ಸಲ್ ಕಟ್ಟಾಕತ್ತಾನ
ಎಲ್ಲರೂ ಮನೆ ತೊಗೊಂಡು ಹೊಂಟಾರ ಗಿರಾಕಿ,
ಅವ್ರ ಅಪ್ಪನ ಹಂಗ ಬಿಸ್ನೆಸ್ ಮೈಂಡ್ ಐತ ಹುಡ್ಗಂದು.
ಎಲ್ಲರೂ ಮನೆ ತೊಗೊಂಡು ಹೊಂಟಾರತ್ತ.
ಅಡ್ಗೆ ಮಾಡಿದ್ನ್ಯಾ, ಪಾರ್ಸಲ್ ಕಟ್ಟಿದ್ನ್ಯಾ.
ಅಲ್ಲೇ ಹಾಕಿ ಆಮೇಲೆ ಅಲ್ಲೇ ಹಾಕಂತಿ.
ಹಾ, ಹೋಗು.
ಹಾಂ, ಅಲ್ಲಿ ಹಾಕಂಗಂತಿ, ಪಾರ್ಸಲ್ ತೊಗೊಂಡು ಹಾಕಂತಿ ಅಲ್ಲೇ. ಹ್ಞೂ ಸರಿ ಬಿಲ್ಲಪ್ಪ, ಸಾಕು ಬಿತ್ತಿನೋ, ನನ್ನ ಫೋನೇ ಜಾಗ ಇಲ್ಲಪ್ಪ.
ತಿನ್ನ ಇಲ್ಲ ಅಂಗಡಿ ಬಂದ್ ಮಾಡ್ತ.
ಏ ತಿನ್ನು ಅಂತೀರಿ ನೀವು, ಟೈಮ್ ಆತು.
ಹಾ, ಟೈಮ್ ಆಯ್ತು ಅವ್ರದ್ದು ಅಂಗಡಿ.
ಬಂದ್ ಮಾಡ್ರಿ.
ನಿಮ್ದು ಯಾವ ಅಂಗಡಿ ರೀ ಸೌಕರ?
ಏ ನೋಡಲ್ಲಿ, ನೀ ಮಾಡದ ಮಾಡ್ತಾನ. ಸ್ವೆಟ್ರಸ್ ಹಿಡಿದ ಆ ಕಡೆ ಈ ಕಡೆ ಎರಡು ಕಡೆ ಕಿಕ್ಕಿ ಹಾಕಿದ ಹೋಗ್ ಮಕಂಡ.
ಏನು ಅಂಗಡಿ ಬಂದ್ ಮಾಡಿ ಹೋದೆಂಪ? ಹ್ಞೂ, ಅಂಗಡಿ ಬಂದ್ ಮಾಡಿ ಮಕ್ಕೊಂಡ್ ನೋಡ್ರಿ ಸೋಫಾ ಮೇಲೆ ಅಲ್ಲಿ. ಆಯ್ತು ಬಿಡಪ್ಪ.
ಇನ್ನೇ ಆತ.
ಎಣ್ಣೆ ಹಾಕು.
ನೆಗಡಿ ಆಗೈತ್ರಿ, ಎಣ್ಣೆ ಹಾಕಂತ ಎಣ್ಣೆ ತೊಗೊಂಡ್ ಶೋಕ್ ಮಾಡ್ಕೊತ.
ಮಮ್ಮಿ,
ಅವನ ಊಟ ಮಾಡ್ಯಾನ್ರಿ ನೋಡ್ರಿ, ಇಷ್ಟು ಪ್ಲೇಟ್ ಹಾಕೊಡ್ರ.
ಎಲ್ಲಕ್ಕಿಂತ ಲವಂಗ ಬಾಯಾಗ ಇಟ್ಕೊಳ್ಳ.
ಇಷ್ಟು ಹಾಕ್ಕೊಟ್ಟು ಹೋಗಿದ್ರಿ ನಾವು ಅಲ್ಲೇ ಕೆಲಸ ಇತ್ತು. ಮೇಡಮ್ ಅವ್ರು ಬಟ್ಟೆ ತೊಳೆಯಾಗಿದೆ, ನಾ ಕುಂತಿದ್ನಿ, ಬೇಸರ ಆಗುತ್ತಲ್ಲ, ಅಂಜಿಕ್ ಬರ್ತಂದ್ರೆ ಕತ್ಲೈತಲ್ಲ, ಹಂಗಾಗಿ ನಾ ಅಲ್ಲೇ ಫೋನ್ ಹೋಗಿದ್ದೆ ರೀ. ಇಬ್ಬರು ಕೂಡಿ ಸಲ ಊಟ ಮಾಡ್ರ. ಮನು ಉಂಡಾನ್ರಿ, ತನು ನೋಡ್ರಿ. ಫಸ್ಟ್ ಟೈಮ್ ಇಷ್ಟು ಅದು ನಾಲ್ಕು ತುತ್ತು ಉಂಡಾನ ಸಾಕಂತ ಎಣ್ಣೆ ಹಾಕ್ಬಾರ್ದು ಕೂತಾನ. ಈಗ ಬಂದು ಹೇಳತ್ತಿದ್ರಿ, ತಲೆ ಸ್ನಾನ ಮಾಡಿಸಿ ಮಧ್ಯಾಹ್ನದಾಗ. ಬಾ, ನಾ ಉಣಿಸ್ತೀನಿ ಬಾ, ಊಟ ಮಾಡಿ ಎಣ್ಣೆ ಹಾಕೋಣಪ್ಪ. ಇಲ್ಲ ತಾನು ಹಂಗೆ ಎಣ್ಣೆ ಕುಡಿಬಾರ್ದು ಕಂದ. ಏ ಮಕ ಕಟ್ ಮಾಡ್ತಾನ.
ನಿನಗೇನು ಹೊಟ್ಟೆ ತುಂಬೈತೇನಪ್ಪ? ನಿಂಗೆ ಹೊಟ್ಟೆ ತುಂಬೈತೇನಪ್ಪ? ತುಂಬಿಲ್ಲ ಹೊಟ್ಟಿ.
ಸೋಗ್ ನೋಡಿ, ಸೋಗು ತುಂಬಿಲ್ ಬಾ.